ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಫ್ಯಾಕ್ಟರೈಸೇಷನ್ ಯಾವ ತರ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಿಮ್ಗೆ ಇಲ್ಲೇನ್ ಕಾಣ್ತಾ ಇದೆ ಅಲ್ವಾ, ಇದಕ್ಕೆ ಅಪವರ್ತನ ವೃಕ್ಷ ಅಂತ ಕರಿತೀವಿ. ಹಾಗಾದ್ರೆ ಅಪವರ್ತನ ವೃಕ್ಷ ಎಂದ್ರೇನು? ಯಾವುದೇ ಸಂಖ್ಯೆಯನ್ನು ಎರಡು ಸಂಖ್ಯೆಗಳ ಗುಣಲಬ್ಧವಾಗಿ ಬರೆಯಬಹುದು, ಅವುಗಳಿಗೆ ಅಪವರ್ತನಗಳು ಅಂತ ಕರಿತೀವಿ. ಇದನ್ನು ಚಿತ್ರದ ಮೂಲಕ ಈ ರೀತಿಯಾಗಿ ನಿರೂಪಿಸುವುದನ್ನು ಅಪವರ್ತನ ವೃಕ್ಷ ಅಂತ ಕರಿತೀವಿ. ಓಕೆ, ಇಲ್ಲಿ ನೋಡಿ, ಇವಾಗ ಇದು ಹದಿನೆಂಟಿದೆ. ಸೊ ಇದನ್ನ ನಾವು ಯಾವ ತರ ಗುಣಿಸ್ತೀವಿ? ಎರಡೊಂಬತ್ಲೆ ಹದಿನೆಂಟು ಅಂತ. ಹಾಗ ಹಾಗಾದ್ರೆ ಈ ಒಂಬತ್ತರದ್ದು ಒಂಬತ್ತನ್ನ ಯಾವ ತರ ಗುಣಿಸ್ತೀವಿ? ಮೂರ್ ಮೂರ್ಲೆ ಒಂಬತ್ತು ಅಂತ ಅಲ್ವಾ? ಹಾಗಾದ್ರೆ ಈ ತರ ಏನ್ ಬರಿತೀವಿ, ಇದಕ್ಕೆ ಅಪವರ್ತನ ವೃಕ್ಷ ಅಂತ ಕರಿತೀವಿ. ಉದಾಹರಣೆ ನೋಡೋಣ. ಓಕೆ, ಇಲ್ಲೇನಿದೆ, ಇಪ್ಪತ್ನಾಲ್ಕರ ಅಪವರ್ತನ ವೃಕ್ಷ ಬರೆಯಿರಿ ಅಂತ ಇದೆ. ಹಾಗಾದ್ರೆ ನೀವು ಈ ತರ ಬರಿಬೇಕು. ಇಪ್ಪತ್ನಾಲ್ಕನ್ನ ಯಾವ ತರ ಗುಣಿಸ್ತೀರಾ? ಎರಡ್ ಹನ್ನೆರಡ್ಲೆ ಇಪ್ಪತ್ನಾಲ್ಕು. ಓಕೆ, ಹಾಗೆ ಹನ್ನೆರಡನ್ನ ಎರಡ ಆರ್ಲೆ, ಆರನ್ನ ಎರಡು ಮೂರ್ಲೆ. ಹಾಗಾದ್ರೆ ಇಲ್ಲಿ ಬ್ಲೂ ಕಲರ್ ನಿಮ್ಗೆ ಏನ್ ಕಾಣ್ತಾ ಇದಾವೆ, ಇವೇ ನೀವು ಇಪ್ಪತ್ನಾಲ್ಕರ ಫ್ಯಾಕ್ಟರ್ಸ್ ಅಂತ ಅರ್ಥ. ಓಕೆ, ಹಾಗಾದ್ರೆ ಇದನ್ನ ಅಪವರ್ತನ ವೃಕ್ಷ ಅಂತ ಕರಿತೀವಿ. ಇವಾಗ ಅಪವರ್ತನ ಅಪವರ್ತಿಸೋಕೆ ಅಂದ್ರೆ ಫ್ಯಾಕ್ಟರೈಸೇಷನ್ ಮಾಡ್ಲಿಕ್ಕೆ ಎರಡು ಮೂರು ವಿಧಾನಗಳಿದಾವೆ. ಅದರಲ್ಲಿ ನಿಮ್ಗೆ ಯಾವ ವಿಧಾನ ಈಸಿ ಆಗುತ್ತೆ ಆ ವಿಧಾನವನ್ನ ನೀವು ಆ ವಿಧಾನದಿಂದಲೇ ನೀವು ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ಬೋದು. ಇವಾಗ ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದಿದೆ, ಇಲ್ಲಿ ಇಪ್ಪತ್ನಾಲ್ಕು ಇದೆ ಅಲ್ವಾ? ಸೊ ಎರಡು ಇಂಟು ಹನ್ನೆರಡು, ಹನ್ನೆರಡನ್ನ ಎರಡು ಇಂಟು ಆರು, ಹಾಗೆ ಆರನ್ನ ಎರಡು ಇಂಟು ಮೂರು. ಇಲ್ಲಿ ಕಲರ್ಲೇ ಗುರುತಿಸಿದ ಗುರುತಿಸಿದ್ದಾರೆ ಅಲ್ವಾ? ಸೊ ನೀವು ಇದನ್ನ ನೋಡಿದ್ರೆ ನಿಮ್ಗೆ ಬೇಗ ಅರ್ಥ ಆಗುತ್ತೆ. ಹಾಗಾದ್ರೆ ಇಪ್ಪತ್ನಾಲ್ಕರದ್ದು ಫ್ಯಾಕ್ಟರ್ಸ್ ಏನಾಗುತ್ತೆ? Two into two into two into three ಆಗುತ್ತೆ ಅಲ್ವಾ? ಎರಡು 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 ಮೂರು ಇದು ಇಪ್ಪತ್ನಾಲ್ಕರ ಫ್ಯಾಕ್ಟರ್ಸ್. ಇದು ಗೊತ್ತಾಯ್ತಲ್ವಾ? ಓಕೆ, ಇನ್ನೊಂದು ಎಕ್ಸಾಂಪಲ್. ಇವಾಗ ಇನ್ನೊಂದು ಉದಾಹರಣೆ ನೋಡಿ. ಕೊಟ್ಟಿರುವ ಸಂಖ್ಯೆಯ ಅಪವರ್ತನ ವೃಕ್ಷ ಬರೆಯುವುದನ್ನು ಯಾವುದೇ ಎರಡು ಅಪವರ್ತನಗಳಿಂದ ಪ್ರಾರಂಭಿಸಬಹುದು ಅಲ್ವಾ? ಅಂದ್ರೆ ಇವಾಗ ನೋಡಿ, ಅವಾಗ್ಲೇ ಇಪ್ಪತ್ನಾಲ್ಕಿತ್ತು, ಅವಾಗ್ಲೇ ಪ್ರಾಬ್ಲಮ್ ಪ್ರಾಬ್ಲಮ್ ನೋಡಿ ಇಪ್ಪತ್ನಾಲ್ಕಿತ್ತು. ಅವಾಗ್ಲೇ ನಾವೇನ್ ಮಾಡಿದ್ವಿ, ಜಸ್ಟ್ ಇಲ್ಲಿ ಒಂದೇ ಒಂದು ಅಪವರ್ತನ ತಗೊಂಡಿದ್ದಂದ್ರೆ ಎರಡ ಹನ್ನೆರಡ್ಲೆ ಇಪ್ಪತ್ನಾಲ್ಕು. ಈ ಹನ್ನೆರಡನ್ನ ನಾವೇನ್ ಮಾಡ್ತಾ ಇದ್ವಿ, ಮತ್ತೆ ಯಾವ ತರ ಗುಣಿಸೋದು ಅಂತ ನೋಡ್ತಾ ಹೋಗ್ತಾ ಇದ್ವಿ. ಹಾಗಾದ್ರೆ ನೀವು ಇನ್ನೊಂದ್ ತರನು ಮಾಡ್ಬೋದು. ಯಾವ ತರ? ಇಲ್ಲಿ ನೋಡಿ, ಇನ್ನೊಂದ್ ನಾಲ್ಕ ಆರ್ಲೆ ಅಂತ ತಗೋಬಹುದಲ್ವಾ? ಆಗ ನಾವು ಈ ನಾಲ್ಕರಿಂದನೂ ಮತ್ತೆ ಯಾವ್ಯಾವ ಫ್ಯಾಕ್ಟರ್ಸ್, ಅವಾಗ ನಾಲ್ಕು ಫ್ಯಾಕ್ಟರ್ಸ್ ಬರಿಬೇಕಾಗುತ್ತೆ, ಆರು ಫ್ಯಾಕ್ಟರ್ಸ್ ಕೂಡ ನಾವು ಬರಿಬೇಕಾಗುತ್ತೆ. ಇಲ್ಲಿ ನೋಡಿ, ಇವಾಗ ಸಾಲ್ವ್ ಮಾಡಿದ್ನ ತಗೊಳ್ಳೋಣ. ಇವಾಗ ಇಲ್ಲಿ ನೋಡಿ, ಇಪ್ಪತ್ನಾಲ್ಕಿದೆ, ನಾಲ್ಕ ಆರ್ಲೆ, ಹಾಗಾದ್ರೆ ನಾಲ್ಕು, ನಾಲ್ಕರದು ಮತ್ತೆ ಎರಡ ಎರಡ್ಲೆ ನಾಲ್ಕು, ಎರಡ ಮೂರ್ಲೆ ಆರು ಅಲ್ವಾ? ಇವಾಗ ಇಲ್ಲಿ ನೋಡಿ, ಈ ಮೆಥಡ್ ನೋಡಿ, ಎರಡೆರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡೆರಡ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು ಅಲ್ವಾ? ಇಲ್ಲಿ ಇಪ್ಪತ್ನಾಲ್ಕು ಬಂತು.
ಮತ್ತೆ ನಿಮ್ಗೆ ಇನ್ನೊಂದು ಸುಲಭವಾದ ಮೆಥಡ್ ಇದೆ. ಏನಪ್ಪಾ ಅಂತಂದ್ರೆ ಒಂಥರ ಭಾಗಾಕಾರದ ಮೆಥಡ್ ಅಲ್ಲಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಇಪ್ಪತ್ನಾಲ್ಕಿದೆ ಅಲ್ವಾ? ಸೊ ಎರಡ ಹನ್ ಎರಡ ಒಂದ್ಲೆ ಎರಡು, ಎರಡ್ ಎರಡ್ಲೆ ನಾಲ್ಕು. ಓಕೆ, ಮತ್ತೆ ಹನ್ನೆರಡು ಆಯ್ತು. ಎರಡ್ ಆರ್ಲೆ ಹನ್ನೆರಡು, ಎರಡು ಮೂರ್ಲೆ ಆರು, ಮೂರ ಒಂದ್ಲೆ ಮೂರು ಅಲ್ವಾ? ಹಾಗಾದ್ರೆ ಇಲ್ಲಿ ಲೆಫ್ಟ್ ಸೈಡ್ ನಿಮ್ಗೆ ಏನೇನ್ ಸಿಗ್ತಾ ಇದಾವೆ ಇವೆಲ್ಲ ಏನು ಇಪ್ಪತ್ನಾಲ್ಕರ ಫ್ಯಾಕ್ಟರ್ಸ್ ಅಂತ ಅರ್ಥ. ಓಕೆ, ಎರಡು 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 ಮೂರು. ಓಕೆ, ಇದೇನಿದೆ ಇಪ್ಪತ್ನಾಲ್ಕರ ಫ್ಯಾಕ್ಟರ್ಸ್. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಓಕೆ, ಇಲ್ಲಿ ನೋಡಿ, ಈ ಮೆಥಡ್ ಅಲ್ಲಿ ನೋಡಿ, ಇಲ್ಲಿ ಎಪ್ಪತ್ತೈದು ಇದೆ. ನಾವು ಮೂರಿಂದ ತಗೊಳ್ಳೋಣ. ಓಕೆ, ಮೂರ್ ಎರಡ್ಲೆ ಆರಾಗುತ್ತೆ, ಇಲ್ಲಿನೂ ಒಂದ್ ಉಳಿಯುತ್ತೆ. ಸೊ ಹದಿನೈದು ಆಯ್ತು. ಮೂರೈದ್ಲೆ ಹದಿನೈದು ಅಲ್ವಾ? ಸೊ ಇವಾಗ ಇಪ್ಪತ್ತೈದು ಆಯ್ತು. ಐದೈದ್ಲೆ ಇಪ್ಪತ್ತೈದು, ಇಲ್ಲಿನೂ ಐದ್ ಬಂತಲ್ವಾ? ಸೊ ಐದ ಒಂದ್ಲೆ ಐದು. ಹಾಗಾದ್ರೆ ಎಪ್ಪತ್ತೈದರ ಫ್ಯಾಕ್ಟರ್ಸ್ ಏನೇನಾಗುತ್ತೆ? ಮೂರು ಐದು ಐದು ಅಲ್ವಾ? ಹಾಗಾದ್ರೆ ನೀವು ನಿಮ್ಗೆ ಯಾವ ವಿಧಾನ ಈಸಿ ಅನ್ಸುತ್ತೆ ಆ ವಿಧಾನವನ್ನ ಆ ವಿಧಾನದಲ್ಲಿ ಪ್ರಾಕ್ಟೀಸ್ ಮಾಡಿ. ಹಾಗಾದ್ರೆ KBruch ಅಪ್ಲಿಕೇಶನ್ ನಲ್ಲಿ ಯಾವ ತರ ಮಾಡೋದು ಅಂತ ನೋಡೋಣ. ಓಕೆ, ಹಾಗಾದ್ರೆ ಇಲ್ಲಿ ನೋಡಿ, ಆರರ ಫ್ಯಾಕ್ಟರ್ ಇಲ್ಲೇನು ನಿಮ್ಗೆ ಇಲ್ಲಿ ಕಾಣ್ತಾ ಇದೆಯಲ್ಲ ಫ್ಯಾಕ್ಟರೈಸೇಷನ್ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಬರುತ್ತೆ ಪ್ರಾಬ್ಲಮ್ಸ್. ಸೊ ಆರು ಅಲ್ವಾ? ಆರರ ಫ್ಯಾಕ್ಟರ್ಸ್ ಏನಾಗುತ್ತೆ, ಇಲ್ಲಿ ಇಲ್ಲೇ ಕ್ಲಿಕ್ ಮಾಡ್ಬೋದು. ನೀವು ಕೀಬೋರ್ಡ್ ಅಲ್ಲಿ ಯೂಸ್ ಮಾಡೋ ನೀಡಿಲ್ಲ, ಜಸ್ಟ್ ಇದ್ರ ಮೇಲೆನೆ ಕ್ಲಿಕ್ ಮಾಡಿ ನಿಮ್ಮ ಮೌಸ್ ಇಂದ. ಇಲ್ಲೇನಾಗುತ್ತೆ, ಎರಡು ಇಂಟು ಮೂರು. ನೀವು ಜಸ್ಟ್ ಈ ತರ ಕ್ಲಿಕ್ ಮಾಡಿದ್ರೆ ಸಾಕು, ಅಲ್ಲಿ ಆಟೋಮೆಟಿಕ್ ಆಗಿ ಇಂಟು ಮಾರ್ಕ್ ಅದೇ ಬರುತ್ತೆ. ಓಕೆ, ಇವಾಗ ಚೆಕ್ ಮಾಡೋಣ. ಚೆಕ್ ಅಂತ ಕೊಟ್ರೆ ಏನಾಯ್ತು, ಇಲ್ಲಿ ಕರೆಕ್ಟ್ ಅಂತ ಬಂತು. ನೆಕ್ಸ್ಟ್ ಪ್ರಾಬ್ಲಮ್ ಬೇಕಂದ್ರೆ ಇಲ್ಲಿ ನೆಕ್ಸ್ಟ್ ಅಂತ ಕೊಡಿ. ಇವಾಗ ಇಲ್ಲಿ ಮೂವತ್ತೊಂಬತ್ತು ಬಂತಲ್ವಾ? ಹಾಗಾದ್ರೆ ಮೂವತ್ತೊಂದು ಫ್ಯಾಕ್ಟರ್ಸ್ ಎಷ್ಟಾಗುತ್ತೆ? ನೀವು ಅವಾಗ್ಲೇ ಯಾವ್ಯಾವ ಮೆಥಡ್ ಇದ್ವಲ್ಲ ಆ ಮೆಥಡ್ಗಳನ್ನ ಯೂಸ್ ಮಾಡಿ. ಓಕೆ, ಸೊ ಇವಾಗ ಏನ್ ಮಾಡ್ತೀನಿ ನಾನು, ತ್ರೀ ಇಂಟು ತರ್ಟೀನ್ ಅಂತ ಕೊಡ್ತೀನಿ. ಓಕೆ, ಕೊಟ್ಟಿಲ್ಲಿ ಚೆಕ್ ಅಂತ ಕೊಡಿ. ಸೊ ಏನಾಯ್ತು, ಇದು ಕೂಡ ಕರೆಕ್ಟ್ ಆಯ್ತು. ನೆಕ್ಸ್ಟ್ ಬೇಕಂದ್ರೆ ನೆಕ್ಸ್ಟ್ ಕೊಟ್ಟು ಇವಾಗ ಅರವತ್ತೈದು ಫ್ಯಾಕ್ಟರ್ಸ್ ಬೇಕಲ್ಲ. ಸೊ ಇಲ್ಲಿ ಅರವತ್ತೈದು ಫ್ಯಾಕ್ಟರ್ಸ್ ಅಂದ್ರೆ ನಾನು ಇವಾಗ two into three into five into seven ಈ ತರ ಕೊಡ್ತೇನೆ. ಓಕೆ, ಇವಾಗ ನಿಮ್ಗೆ ಇಲ್ಲಿ ಸೆವೆನ್ ಅಲ್ಲ, ಬೇರೆ ಯಾವುದೋ ನಂಬರ್ ಕ್ಲಿಕ್ ಮಾಡ್ಬೇಕಾಗಿತ್ತು, ಬಟ್ ಸೆವೆನ್ ಕೊಟ್ಟಿದ್ರ. ಸೊ ಇದನ್ನ ಯಾವ ತರ ಡಿಲೀಟ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ನಿಮ್ಗೆ ಬ್ಯಾಕ್ ಸ್ಪೇಸ್ ಅಂತ ಕಾಣ್ತಾ ಇದೆ ಅಲ್ವಾ? ಸೊ ಇದ್ರ ಮೇಲೆ ಈ ತರ ಕ್ಲಿಕ್ ಮಾಡಿ. ಈ ತರ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಅದು ಈ ತರ ರಿಮೂವ್ ಆಗುತ್ತೆ. ಓಕೆ, ಇಲ್ಲಾದ್ರೂ ಕ್ಲಿಕ್ ಮಾಡಿ, ಅಥವಾ ನಿಮ್ಮ ಕೀಬೋರ್ಡ್ ಅಲ್ಲಿ ನಿಮ್ಗೆ ಇಲ್ಲೇ ಇಲ್ಲೇನ್ ಕೊಟ್ಟಿದ್ದಾರೆ ಇದ್ರ ಮೇಲೆನೆ ಏನ್ ಮಾಡ್ತೀರಾ, ಕ್ಲಿಕ್ ಮಾಡ್ತೀರಾ. ಓಕೆ, ಈ ತರ ಈ ತರ ಬ್ಯಾಕ್ ಸ್ಪೇಸ್ ಕೊಟ್ಟೆ ಅಂದ್ರೆ ಅದೇ ರಿಮೂವ್ ಆಗ್ತಾ ಹೋಗುತ್ತೆ. ಇದ್ರಲ್ಲಿ ಬ್ಯಾಕ್ ಸ್ಪೇಸ್ ಅಂತ ಕೊಟ್ರೆ ಈ ತರ ರಿಮೂವ್ ಆಗುತ್ತೆ. ಇವಾಗ ಏನ್ ಮಾಡ್ತೀರಾ, ಇಲ್ಲಿ two two three five into seven ಈ ತರ ಕೊಡ್ತೀರಲ್ವಾ? ಕೊಟ್ಟಾದ್ಮೇಲೆ ಚೆಕ್ ಅಂತ ಕೊಡಿ. ಚೆಕ್ ಅಂತ ಕೊಟ್ಟಾಗ ಇಲ್ಲೇನಾಯ್ತು, ಈ ಉತ್ತರ ತಪ್ಪಾಯ್ತು, ಅಂದ್ರೆ ಇನ್ಕರೆಕ್ಟ್ ಅಂತ ಆಯ್ತು ಅಲ್ವಾ? ಸೊ ಇನ್ಕರೆಕ್ಟ್ ಅಂತ ಅಂದ್ರೆ ಆ ಅದ್ರ ಜೊತೆಗೆ ಇಲ್ಲಿ ನಿಮಗೆ ಉತ್ತರವನ್ನು ಕೊಟ್ಟಿದ್ದಾರೆ.
ಏನು ಐದು ಇಂಟು ಹದಿಮೂರು ಅಂತ ಕೊಟ್ಟಿದ್ರೆ ಅಂದ್ರೆ ಇದ್ರ ಉತ್ತರ ಏನಾಗಿರುತ್ತೆ, ಇದ್ರ ಫ್ಯಾಕ್ಟ್ ಇದ್ರದ್ದು ಅರವತ್ತೈದರ ಫ್ಯಾಕ್ಟರ್ಸ್ ಏನಾಗಿರುತ್ತೆ, ಐದು ಮತ್ತೆ ಹದಿಮೂರು ಆಗಿರುತ್ತೆ. ಗೊತ್ತಾಯ್ತಲ್ವಾ? ರಾಂಗ್ ಇದ್ದೆ ಅಂದ್ರೆ ಪ್ಲಸ್ ನಿಮ್ಗೆ ಆನ್ಸರೇ ಕೊಟ್ಬಿಡ್ತಾರೆ ಅವರು. ಇವಾಗ ಮತ್ತೆ ನೆಕ್ಸ್ಟ್ ಬೇಕಂದ್ರೆ ನೆಕ್ಸ್ಟ್ ತಗೊಳ್ಳಿ. ಹಾಗೆ ನೋಡಿ, ಇವಾಗ ಇದು ದೊಡ್ಡ ಸಂಖ್ಯೆ ಬಂತು, ನಿಮ್ಗೆ ಇದು ಮಾಡಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ರೆ ಏನ್ ಮಾಡ್ತಾರೆ, ಇಲ್ಲಿ ಸ್ಕಿಪ್ ಅನ್ನೋ ಆಪ್ಷನ್ ಇದೆ, ಈ ತರ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಸ್ಕಿಪ್ ಮಾಡಿದಾಗ ಇಲ್ಲಿ ನೋಡಿ, ನೀವು ಹೊಸದಾಗಿ ಬೇರೆ ಪ್ರಾಬ್ಲಮ್ ಬರುತ್ತೆ ಅಲ್ವಾ. ಹಾಗಾದ್ರೆ ಇದರಲ್ಲಿ ಮತ್ತೆ ನಿಮ್ಗೆ ದೊಡ್ಡ ದೊಡ್ಡ ಸಂಖ್ಯೆ ಏನಾದ್ರೂ ಬಂದ್ರೆ ನೀವು ನಿಮ್ಮ ಶಿಕ್ಷಕರ ಸಹಾಯವನ್ನು ಕೂಡ ತಗೋಬೋ ತೆಗೆದುಕೊಳ್ಬಹುದು. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನೀವು ಫ್ಯಾಕ್ಟರೈಸೇಷನ್ ಏನ್ ಕಲ್ತಿದ್ದೀರಲ್ವಾ, ನಿಮ್ಗೆ ಯಾವ ಮೆಥಡ್ ಈಸಿ ಆಗುತ್ತೆ ಅದೇ ಮೆಥಡ್ ಅಲ್ಲಿ ನೀವು ಫ್ಯಾಕ್ಟರೈಸೇಷನ್ ಮಾಡಬಹುದು. ನೀವು ಇಲ್ಲಿ ಬರುವಂತ ಪ್ರಾಬ್ಲಮ್ಗಳನ್ನ ನೀವು ಸಾಲ್ವ್ ಮಾಡಿ. ಹಾಗಾಗಿ ಆ ಈ ವಿಡಿಯೋವನ್ನು ನೋಡಿದಕ್ಕಾಗಿ ಧನ್ಯವಾದಗಳು.